ಅಲ್ಲ, ಮನೆ ಕಟ್ಟಕ್ಕೆ ಸಾಲ ತಗೊಂಡು ಕೊನೆಗೆ ಮನೆನೇ ಮಾರ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದೆಯಲ್ಲ, ಏನು ಮಾಡ್ತೀರಿ?
ಅಲ್ಲ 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 ಅದೇನು ಎಪ್ಪತ್ತೈದು ಪರ್ಸೆಂಟ್ ಓಕೆ ಬಿಡು ಸರ್.
ಏನು?
ಹಾಂ, ಮಾಡ್ಕೊಳ್ಳೋ ಪರಿಸ್ಥಿತಿ ಎಪ್ಪತ್ತೈದು ಪರ್ಸೆಂಟಿಗೆ ನಿಂತೀವಿ ನೋಡಿ ಸರ್. ಹತ್ತು ಜನದಾಗ ಇಬ್ಬರೇ ಕಟ್ಟೋದು ನಾವೀಗ ಆಲ್ರೆಡಿ.
ಈಗ ಓಕೆ, ಮೊದಲು ದರ್ಪ ದಬ್ಬಾಳಿಕೆ ಮಾಡ್ತಿದ್ರು, ಇವಾಗ ಬೇಡ್ಕೊಳ್ಳೋ ಪರಿಸ್ಥಿತಿಗೆ ಬಂದ್ಬಿಟ್ಟವ್ರೆ.
ಹೌದು ಸರ್.
ಹ್ಞೂ, ಪಾಪ ಇವ್ರು ನಿಯತ್ತಾಗಿ ಇದ್ದಿದ್ರೆ.
ಮೂರು ಸಾವಿರ ಕಟ್ಟಿದ್ರೆ ಲೆಕ್ಕ ಹಾಕಿ ಸರ್.
ಹಾಂ ಹ್ಞೂ
ಹತ್ತು ಸಾವಿರ ಆಗೋದು ಮೂರಕ್ಕೆ ಮಾಡ್ತಿದ್ರೆ ಮತ್ತೆ ಎಷ್ಟು ಅವ್ರು ಹತ್ತು ಲಕ್ಷದಾಗ ಮೂರು ಸಾವಿರ ಬ ಮೂರು ಸಾವಿರಕ್ಕೆ ನಿಂತೈತಿ ಈಗ ಕಲೆಕ್ಷನ್.
ಹ್ಞೂ. ಯಾವೂರು?
ಅದ ಬಂದಿಗೋಳದಲ್ಲಿ ಅದ್ರ ಬೊಮ್ಮಲ್ಲಿ
ಸಂಘ ಸಂಘದ ಹೆಸರೇನು? ಅಲ್ಲ, ನಿಮ್ಮೂರಲ್ಲಿ ಸುಮಾರು ಜನ ಬಿಟ್ಬಿಟ್ಟಿದ್ದಾರೆ ಕಟ್ಟೋದು ಅಥವಾ ನೀವು ಒಬ್ಬರೇನಾ?
ಧರ್ಮಸ್ಥಳ ಇದು ಬ ಇಲ್ಲ ಸರ್, ತಕ್ಕಂಬಿಟ್ಟಾರ.
ಹ್ಞೂ. ಅಲ್ಲ, ಮತ್ತೆ ಫೋನ್ ಮಾಡಿದವರೆಲ್ಲ ಕೆಲವರೆಲ್ಲ ನಮಗೆ ಬೈತಾರಲ್ಲ, ಈ ನಮಗೆ ಸಿಕ್ಕಾಪಟ್ಟೆ ದುಡ್ಡು ಬೇಕು ನಿಮ್ಮಿಂದ, ನಿಮ್ಗೆ ನೀವು ಸುಳ್ಳು ಸುದ್ದಿ ಪ್ರಸಾರ ಮಾಡ್ತಿದ್ದೀರಾ, ಅದಕ್ಕೆ ನಮಗೆ ದುಡ್ಡು ಕೊಡ್ತಾ ಇಲ್ಲ.
ಏನು ಸರ್ ಸರ್ ಬಕ್ರ ಇವರು ಕರ್ ಅಲ್ಲ ಸರ್, ಇವರು ಒಂದು ನಲ್ವತ್ತು ಸಾವಿರ ರೂಪಾಯಿ ಎರಡು ಲಕ್ಷಕ್ಕೆ ಎಂಬತ್ತು ಸಾವಿರ ನಾವು ಬಡ್ಡಿ ಕಟ್ತೀವಿ ಅಂದ್ರೆ ಲೆಕ್ಕ ಹಾಕ್ಬಿಡಿ ಸರ್.
ಎರಡು ಲಕ್ಷಕ್ಕೆ ಎಂಬತ್ತು ಸಾವಿರ ಯಾವ
ಎಂಬತ್ತು ಸಾವಿರ ಬಡ್ಡಿ ನಲ್ವತ್ತು ಸಾವಿರ ರೂಪಾಯಿ ಬೀಳ್ತದೆ ನೋಡಿ. ಈಗ ಐದು ವರ್ಷಕ್ಕೆ ಬರ್ತೀವಿ ಸರ್.
ಸುಳ್ಳು ಹೇಳ್ಬಿಡಿ ಯಜಮಾನ್ರೆ, ಎರಡು ಲಕ್ಷಕ್ಕೆ ಎಂಬತ್ತು ಸಾವಿರ ಹೆಂಗೆ ಕಟ್ತೀರಾ ಯಜಮಾನ್ರೆ ನೀವು?
ಅಲ್ಲ ಸರ್, ಕರೆಕ್ಟ್.
ನೀವು ನೋಡಿರಲ್ವಾ ಅಲ್ಲಿ?
ಈ ತಡಿ ಐದು ಈಗ ಐದು ವರ್ಷ ಆತು, ನಾವು ಐದು ವರ್ಷಕ್ಕೆ ಬರ್ತೀವಿ.
ಹಾಂ ಹಾಂ.
ಹದಿಮೂರು ನೂರು ರೂಪಾಯಿ ಈ ಹದಿಮೂರು ನೂರು ರೂಪಾಯಿ ತಿಂಗಳ ವಾರ ವಾರ ಕಟ್ಟಿದ್ರೆ ಎಷ್ಟು ಆಗತ್ತೆ ಸರ್ ಲೆಕ್ಕ ಮಾಡಿರಿ. ಈಗ ಈಗ ಸರ್ ಒಂದು ಮೂವತ್ತು ನೂರು ಜನ ಬಿಟ್ಟಿದ್ದಾರೆ ನೋಡಿ ಸರ್ ಈಗ.
ನೂರು ಜನ?
ಹಾಂ, ಒಂದು ಸಾವಿರ ಒಟ್ಟು ಐದುನೂರು ಜನ ಇತ್ತು. ಐನೂರು ಜನದಾಗ ಒಂದು ಮೂವತ್ತು ಜನ ಕಟ್ಬೇಕಾದ್ರೆ ಒದ್ದಾಡಿ ಹೋಗ್ತಾರೆ ಇವಾಗ.
ಹ್ಞೂ.
ನೂರು ಬುಕ್ ಇರೋದಕ್ಕೆ ಈಗ ನೂರು ಬುಕ್ ಇದ್ವಲ್ಲ, ಬರೀ ಹತ್ತು ಬುಕ್ ಹೋಗ್ತಾವೆ ಈಗ.
ಹೌದಾ? ನೂರು ಬುಕ್ಕಲ್ಲಿ ಮತ್ತೆ?
ಅಷ್ಟು ಡೌನ್ ಆಗೈತೆ ನೋಡಿ ಸರ್, ಫುಲ್ ಡೌನ್.
ಹ್ಞೂ ಹ್ಞೂ. ಅಂದರೆ ಇವರು ಮೊದಲೆಲ್ಲ ಇಷ್ಟೊಂದು ಫೋರ್ಸ್ ಮಾಡಿ ಜಗಳ ಮಾಡಿ ಕಿ ಕಿತ್ಕೋತಾ ಇದ್ದಲ್ಲ ದುಡ್ಡನ್ನ, ಈಗ ಸುಮ್ಮನೆ ಆಗ್ಬಿಟ್ಟವ್ರೆಲ್ಲ.
ಅದು ಎಲ್ಲ ಎಲ್ಲ ಎದ್ದು ಬಿಡ್ತಾರೆ. ಇವು ನಮ್ಮ ಜನ ಹತ್ತು ಜನ ಇರ್ತಾರಲ್ಲ, ಅದ್ರಾಗ ಬಿಟ್ಟು ಎಲ್ಲ ಹೊಡೆದಾಡಕ್ಕೆ ಹಚ್ಚಿಬಿಟ್ರು ಸರ್.
ಹ್ಞೂ
ಹತ್ತು ಜನ ಏ ನಿಮ್ಮ ಸಲುವಾಗಿ ನಮ್ದು ರೊಕ್ಕ ಬರವಲ್ದು ಲಾಭಾಂಶ ಅಂತಂದು ಹೇಳಿ ನಾವು ಇಲ್ಲೇ ಸಾಲ ಸೂಲ ತಂದು ಹದಿನೈದು ಸಾವಿರ ಕಟ್ಟಿ ಅವ್ರಿಗೆ ಲಾಭಾಂಶ ಕೊಟ್ಟಿವಿ ಸರ್.
ಹಾಂ. ಈಗೇನು ಆ ಥರ ತೊಂದರೆ ಕೊಡಲ್ಲ ಅವರು,
ಇಲ್ಲ ಸರ್, ದೇವ್ರಣೆ ಬ ಗಾಡ್ ಪ್ರಮಿಸಾಗಿಲ್ಲ ಅಷ್ಟೊಂದು.
ಅದು ಕೊಟ್ಟರೆ ಇಸ್ಕೊಂಡು ಹೋಗ್ತಾರೆ.
ಹೌದು ಸರ್, ಇಲ್ಲ ಸುಮ್ಮನೆ ಹೋಗ್ತಾ ಇರ್ತಾರೆ
ಹ್ಞೂ. ಹಂಗಾರೆ ಬುದ್ಧಿ ಕಲ್ತ್ರ ಹಂಗಾರೆ ಅವರು, ಇಷ್ಟು ದಿನ ಸುಲಿಗೆ ಮಾಡಿದ್ದು ಸಾಕು ಅಂತ.
ನೋಡಿ ಸರ್. ಎಂಬತ್ತು ಪರ್ಸೆಂಟ್ ಕಲ್ತಾರೆ ನೋಡಿ ಸರ್.
ಹಲೋ
ಹಲೋ
ಹಲೋ, ಹೇಳಿ.
ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ.
wrightnews ಕೇಳ್ತಾ ಇದ್ವಿ ಸರ್ ಮೂರ್ನಾಲ್ಕು ತಿಂಗಳಿಂದ.
ಹ್ಞೂ
ನೀವು ಒಳ್ಳೇದು ಒಳ್ಳೇದು ಹೇಳ್ತೀರಿ, ಕೆಟ್ಟದ್ದು ಒಳ್ಳೇದಾಗ್ತೈತೆ ಒಳ್ಳೇದು ಹೇಳ್ತೀರಿ, ಎಲ್ಲ ಕೇಳ್ತೀವಿ ಸರ್.
ಹ್ಞೂ
ಇದು ಈಗ ಬಳ್ಳಾರಿಲಿಂದ ಮಾಡಕತ್ತಿದ್ವಲ್ಲ ಎಲ್ಲ, ಮತ್ತು ತಲೆ ಒಬ್ರಿಗೆ ಒಳ್ಳೇದಾದ್ರೆ ಇನ್ನೂರು ಜನಕ್ಕೆ ಕೆಟ್ಟದಾಗಿರ್ತದೆ, ನೀವು ಯೋಚನೆ ಮಾಡೋದಿಲ್ಲ ಅಲ್ರಿ ಬೇಡ ಸರ್.
ಹ್ಞೂ. ಅದೇ ಅದನ್ನು ಮಾಡಬಾರ್ದಂತಲ್ಲ ನಾವು, ಇನ್ನೊಬ್ರಿಗೆ ಕೆಟ್ಟದಾಗಿದ್ರೆ ನಾವು ಮಾತಾಡಬಾರ್ದು.
<laughs> ಹಾಂ, ಕೆಟ್ಟದ್ದು ನೀವು ಕೆಟ್ಟದ್ದು ಕೆಟ್ಟದ್ದು ಹೇಳ್ತೀರಿ, ಒಳ್ಳೇದು ಒಳ್ಳೇದು ಅದನ್ನ ಯಾಕೆ ಅರ್ಥ ಮಾಡ್ಕೊಳಲ್ಲ ಯಾರು?
ಏನು ಹೇಳಿದೆ ಹೇಳಿ?
ಹಾಂ, ನೀವು ಒಳ್ಳೇದು ಒಳ್ಳೇದು ಹೇಳ್ತೀರಿ, ಕೆಟ್ಟದ್ದು ಹೇಳ್ತೀರಿ, ನಿಮ್ಮದು ಕರೆಕ್ಟ್ ಐತಿ.
ಹ್ಞೂ
ಬೇರೆದು ಆಪತ್ತು ತಿಳ್ಕೊಂಡು ಏನೇನೋ ಮಾತಾಡ್ತಾರೆ.
ಹ್ಞೂ.
ಇಲ್ಲ, ನಿಮಗೆ ಕೆಟ್ಟದಾದ್ರೆ ನಾನು ಕೆಟ್ಟದು ಅಂತ ಹೇಳ್ಬಾರ್ದಾ ಯಜಮಾನ್ರೆ?
ಹೇಳ್ಬೋದು ಸರ್, ಕರೆಕ್ಟ್ ಅದು.
ಮತ್ತೆ ಯಾಕೆ ಇವ್ರು ಈ ಥರ ಆಡ್ತಾರೆ ಇವರೆಲ್ಲ?
ಎಲ್ಲ ಕೇಳ್ತೀನಿ ಬಿಡು ಸರ್, ನಾನು ಮೂರ್ನಾಲ್ಕು ತಿಂಗಳಿಂದ ಒಂದೊಂದು ಥರ ಎಲ್ಲ ಕೇಳ್ತೀನಿ.
ಹ್ಞೂ
ನ್ಯಾಯವಾಗಿರೋದು ನ್ಯಾಯವಾಗಿ ಹೇಳ್ತೀರಿ, ಅನ್ಯಾಯದ್ದು ಅನ್ಯಾಯ ಹೇಳ್ತೀರಿ, ಅದನ್ನ ನಾವು ನಂಬಂಗಿಲ್ಲಲ್ಲ ಸರ್.
ಹ್ಞೂ ಹೌದು.
ಅದ ಭಾರಿ ಬೇಜಾರಾಗತ್ತೆ.
ಅಲ್ವಾ? ಓ ಬೇಜಾರಾ ಇರಲಿ ಬಿಡಿ ಅತ್ತಿಗೆ, ಇನ್ನೇನು ಮಾಡ್ತೀರಾ ಯಜಮಾನ್ರೆ?
ಇವತ್ತು ಸರ್ ಸರ್ ನಾನು ಅಲ್ಲೇ ಒಂದು ತಿಂಗಳು ಟ್ರೈ ಮಾಡಕತ್ತಿ ಮಾತಾಡ ಕೊಟ್ಟಾಗಂತ.
ಹ್ಞೂ ನೀವು ತಗೊಂಡಿದ್ದೀರಾ ನೀವು ತಗೊಂಡಿದ್ದೀರಾ ಸಾಲ?
ಅದಕ್ಕೆ ಹ್ಞೂ ತಗಂದಿ ಸರ್.
ಹಾಂ.
ಆದ್ರೆ ಈ ಏನು ಎಲ್ಲ ಅರ್ಥ ಆಗತ್ತಿ, ಈಗ ಏನು ಮಾಡಿದ್ರೆ ಅರ್ಥ ಎಲ್ಲ ಕೈ ಬಿಟ್ಬಿಟ್ವಿ ಸರ್. ಆದ್ರೆ ಅಲ್ಲಿ ಈ ಕೊಟ್ಟಾರಂತ ನಾವು ಅನ್ಯಾಯ ಮಾಡಕ್ಕೆ ತಯಾರಿಲ್ಲ, ಕೊಟ್ರೆ ಹೆಣ್ಣು ಮುಕ್ತಾರ ಆಗ್ಬೇಕಷ್ಟೇ.
ಹಾಂ. ಹ್ಞೂ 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 ಹ್ಞೂ
ಈ ಪಾ ಈಗ ನಿಮ್ದು ಏನು ಹೇಳಿದ್ರೆ ಏನು ನೀವು ಯಾಕೆ ಕರೆಕ್ಟ್ ಹೇಳ್ತೀರಿ? ಅವರು ಅವ್ರದ್ದು ಅವ್ರು ದುಡಿಯಕ್ಕೆ ಬಂದಿರ್ತಾರೆ, ಅವ್ರ ಬಗ್ಗೆ ಅವ್ರದ್ದು ಅಷ್ಟೇ ಹೇಳ್ತಿರ್ತಾರೆ, ಹೌದಲ್ಲ ಸರ್?
ಹ್ಞೂ ಹೌದು
ನೀವು ಒಳ್ಳೇದಕ್ಕಿದ್ರೆ ಅವರು ಆ ಥರ ಹೇಳ್ತಾರೆ. ಅದಕ್ಕೆ ಕಟ್ಟಿರಿ ಋಣ ಮುಕ್ತ ಆಗ್ಬಿಟ್ರಿ, ಅದು ಸಮಸ್ಯೆ ಏನೈತೆ ಸರ್?
ಹೌದು ಹೌದು ಹೌದು.
ಆದ್ರೆ ಈಗ ಒಂದು ನಾವೀಗ ಹತ್ತು ವರ್ಷ ಆತು ಸೇರಿ ಸಿಕ್ಕಾಪಟ್ಟೆ ಬಡ್ಡಿ ಕಟ್ಟಿವಿ, ಅದು ತಲೆ ಕೆಡ್ಸ್ಕೊಳಂಗಿಲ್ಲ.
ಹಾಂ. ಹೌದಾ?
ಹನ್ನೆರಡು ವರ್ಷ ಆತು ಸರ್.
ಹಾಂ.
ಎರಡು ಲಕ್ಷ, ಮೂರು ಲಕ್ಷ, ಒಂದು ಲಕ್ಷ ಇದ್ರಾಗ ಮುಳುಗಿ ಹೋಗ್ಬಿಟ್ಟಿವಿ ನಾವು.
ಹ್ಞೂ ಹ್ಞೂ
ಮ್ಯಾಗ ಎದ್ದೇಳಕ್ಕೆ ಸಾಧ್ಯ ಇಲ್ಲ, ಆ ಥರ ಜೀವನ ಮಾಡಕತ್ತೀವಿ ಸರ್. ಅಲ್ಲಿ ಏನು ಮಾಡೋಕ್ಕಾಗಲ್ಲ ಪಾಪ. ನೀವು ಹೇಳಿ ಏನು ಮಾಡೋಕ್ಕಾಗತ್ತೆ? ನೀವು ಇರೋದೆಲ್ಲ ಕರೆಕ್ಟಾಗಿ ಹೇಳಕತ್ತೀರಿ.
ಈಗಲೂ ಕಟ್ತಾ ಇದ್ದೀರಾ?
ಹ್ಞೂ ಸರ್, ಹದಿನೈದು ನೂರು ರೂಪಾಯಿ ಕಟ್ತೀವಿ ನೋಡಿ ಸರ್ ವಾರ ವಾರ.
ಲೆಕ್ಕ ಕೇಳಿ, ಸ್ಟಾಪ್ ಮಾಡಿ.
ಈಗ ಅಲ್ಲ ಸರ್, ಎರಡು ಒಂದು ಆರು ತಿಂಗಳಿಂದ ಎರಡು ಎರಡು ಸಾವಿರ ಕಟ್ಟಿವಿ, ಇವಾಗ ಹದಿನೈದು ನೂರು ಕಟ್ಟಿರಿ ಸಾಕಂತ ಹೇಳಕತ್ತೀನಿ.
ಯಾಕೆ ಲೆಕ್ಕ ಕೇಳಿ? ಹಾಂ, ಹೌದಾ?
ಹ್ಞೂ, ಎರಡು ಲಕ್ಷ ತಗೊಂಡು ಸರ್ ಎರಡು ಸಾವಿರದ ಇಪ್ಪತ್ತೆರಡರಾಗ,
ಹ್ಞೂ
ಇಪ್ಪತ್ತ್ಮೂರ ತಂದೆ ಆಗಸ್ಟ್ ತಿಂಗಳಾಗ. ಆಗಸ್ಟ್ ತಿರುಗಿ ಆಗಸ್ಟ್ ಬಂದ್ರೆ ಎರಡು ವರ್ಷ ಕರೆಕ್ಟ್ ಆಗತ್ತೆ.
ಹ್ಞೂ
ಐವತ್ತು ಸಾವಿರ ಬರೇ ತೋರ್ಸ್ತೈತೆ ನೋಡಿ ಸರ್ ನಾವು ಕಟ್ಟಿ.
ಹ್ಞೂ ಏನಂತಾರೆ?
ಇನ್ನೂ ಒಂದೂವರೆ ಲಕ್ಷ ಇದೆ. ಈಗ ಒಂದೂವರೆ ಲಕ್ಷಕ್ಕೆ ನಿಮ್ಗೆ ಸಪ್ರೇಟ್ ಮಾರು ಮಾಡಿಕೊಟ್ಬಿಡ್ತಾ ಒಂದೂವರೆ ಲಕ್ಷ ಕಟ್ಕೊಂತ ಹೋಗಂತ ಹೇಳ್ತಾರೆ.
ಸಪ್ರೇಟ್ ಇನ್ನೊಂದು ಲಕ್ಷ ಕೊಡ್ತಾರಂತ?
ಇಲ್ಲ ಸರ್, ಈಗ ಒಂದೂವರೆ ಲಕ್ಷ ಹೋಗತ್ತಲ್ಲ, ಎರಡು ಲಕ್ಷ ಬೇಡ, ಒಂದೂವರೆ ಲಕ್ಷದಿಂದ ಕಿತ್ತಾಗ ಕಟ್ಟಂಗೆ ಮಾಡಿಬಿಡ್ತೀವಿ, ಇನ್ನೊಂದು ಬಿಟ್ಟು ಹಾಕಿಬಿಡ್ರಿ ಅಂತ ಹೇಳ್ತಾರೆ.
ಹಾಂ. ಹ್ಞೂ ಅದೇನಪ್ಪ, ಅದೇನು ಎಲ್ಲ ಕೂತ್ಕೊಂಡು ಲೆಕ್ಕ ಕೇಳಿ, ನೀವೇ ಕೊಡ್ಬೇಕಾ ಅವರೇ ಕೊಡ್ಬೇಕಾ ಆಮೇಲೆ ಗೊತ್ತಾಗುತ್ತೆ.
ಅಲ್ಲ, ಹೆಂಗೆ ನ್ಯಾಯ ಅನ್ಯಾಯ ಯಾವ್ದು ಅಲ್ಲ ಸರ್.
ಅವರೆಲ್ಲ ಮೆಂಟ್ಲುಗಳು.
ವಾರ ವಾರ ಇವರು ಈಗ ಆರ್ ಬಿ I rules ಪ್ರಕಾರ ಯಾಕೆ ಪಾಲನ ಮಾಡಿಲ್ಲ ಇವ್ರು?
ಹ್ಞೂ
ಹೇಳ್ಬೇಕು ಸರ್.
ಹೌದು, ಅದನ್ನ ಕೇಳಿ. ಆರ್ ಬಿ I rules ಪ್ರಕಾರ ವಾರ ವಾರ ಕಟ್ಟಿಸ್ಕೊಳ್ಳೋದಿದೆಯಾ?
ವಾರಕ್ಕೆ ವಾರ ಯಾಕೆ ಕಟ್ಸ್ಬೇಕು? ತಿಂಗ್ಳಿಗೆ ಒಂದು ಸಲ ಮಂತ್ಲಿ ಕಟ್ಸ್ಕೋಬೇಕು.
ಬ್ಯಾಂಕ್ನವ್ರು ಹೇಳಿದಾರ ವಾರ ವಾರ ಕಟ್ಟಿಸ್ಕೊಬಾ ಅಂತ ಬ್ಯಾಂಕ್ನವ್ರು ಹೇಳಿದಾರ ಅಂತ ಕೇಳಿ.
ನಾನು ಅದನ್ನೆಲ್ಲ ಹೇಳಿನಿ, ಅವ್ರು ಏನೋ ಹೇಳ್ತಾರೆ ತಲೆ ಕೆಟ್ಟ ಅವ್ರು ನಿಮ್ಮ ಭಾಳ ಪಾಪ ತಲೆ ಕೆಟ್ಟೈತೆ ಅವ್ರಿಗೆ ಹೇಳ್ತಾರೆ ಹುಚ್ಚರು, ನೀವೇ ಶಾಣ್ಯರು ಅಂತ ಹೇಳ್ತಾರೆ.
ಹ್ಞೂ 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 ಹಾಂ.
ಏ ನೀವು ಈಗ ಸೇರ್ಕೊಂಡ್ರಿ, ನೀವು ಜೀವನಕ್ಕೋಸ್ಕರ ನೀವು ಮಾಡ್ತಿದ್ದು ತಪ್ಪಲ್ಲ ಅಂತ ಹೇಳ್ತೀನಿ, ಏನಿಲ್ಲ ನೋಡಿ ಸರ್.
ಹ್ಞೂ ಹೌದೌದು, ಜೀವನಕ್ಕೋಸ್ಕರ ಅವ್ರು ಈ ಥರ ಎಲ್ಲ ಇನ್ನೊಬ್ರು ಭಾಳ ಹಾಳು ಮಾಡ್ಬೋದಾ? ಹೋಗ್ಲಿ ಪಾಪ ಬಡವ್ರದ್ದು.
ಹ್ಞೂ ಸರ್, ಅದು ಇನ್ನೊಬ್ರು ಹಾಳು ಮಾಡೋದು. ತಾವು ಈಗ ಬದುಕಕ್ಕಾರ ಮತ್ತೆ ಹೇಳಲೇಬೇಕಲ್ಲ ಸರ್, ಹಂಗಿದೆ ಪರಿಸ್ಥಿತಿ.
ಹ್ಞೂ ಹೌದು ಹೌದು.
ಯಾರು ಒಂದು ಜಾಬ್ನಾಗ ಸೇರ್ಕೊಂಡಿರ್ತಾರೆ, ಬೇರೆ ವಿಧಿನೇ ಇಲ್ಲ ಅಲ್ಲಿ ಹೇಳಕ್ಕೆ.
ಹ್ಞೂ ಹಾಂ ಹಾಂ ಹಾಂ.
ಯಾವ್ರು ದೊಡ್ಡವ್ರ ಮೇಲೆ ಎಲ್ಲ ಹಾಳು ಮಾಡಿಟ್ಟು ಪಾಪ ಅವರ ತಿಂಗ್ಳಿಗೆ ಮಾಡಿ ಅವ್ರನ್ನ ಸೇರ್ಕೊಂಡು ಏನು ಮಾಡಿದ್ರೆ ಹೆಲ್ಪ್ ಆಗತ್ತಲ್ಲ ಸರ್.
ಹೌದು ಹೌದು.
ತಿಂಗ್ಳಿಗೆ ಒಂದು ಸಲ ಸಂಬಳ ಮಾಡಿ ಇವ್ರು ಕಟ್ಟೋರು ಗ್ರಾಹಕರು ಉತ್ಪಾದಕರನ್ನ ತಿಂಗ್ಳಿಗೆ ಒಂದು ಸಲ ಕಟ್ಟಂಗೆ ಯಾಕೆ ಮಾಡಬಾರ್ದು?
ಅಲ್ವಾ? ಹ್ಞೂ
ಇವ್ರು ಇವ್ರು ವಾರ ವಾರ ಕಟ್ಟಿ ಎಲ್ಲರೂ ಸಾಯ್ಬಿಡ್ತಾರ ಸರ್.
ಹ್ಞೂ ಹೌದು ಹೌದು, ತಿಂಗ್ ತಿಂಗಳು ಕಟ್ಟಲ್ವಂತೆ ಜನ.
ಇದನ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ ಸರ್.
ಹ್ಞೂ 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 ಹೌದು
ಸರ್ ನಾ ಸುಮಾರ್ಲಿಂದ ನೋಡಕತ್ತೀನಿ ಸರ್, ಆದ್ರೆ ನಮ್ಗೆ ಅನ್ಯಾಯ ಐತೆ ಅಂತ ಇನ್ನೊಬ್ರಿಗೆ ಆಗ್ಬಾರ್ದು ಸರ್.
ಹ್ಞೂ
ಅದಕ್ಕೆ
ಹ್ಞೂ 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 ಹೌದು.
ಒಂದು ಇಷ್ಟು ಕಷ್ಟದಲ್ಲಿ ಇದೀವಿ ಅಂದ್ರೆ ದೇವ್ರ ಪರಮಾತ್ಮ ಗೊತ್ತು. ಆದ್ರೆ ತಗೊಂಡದ್ದು ಕತ್ತು ಕಟ್ಟಿರ ಹೆಣ್ಮಕ್ಳ ಬೆಲೆ ಇರ್ತೈತಿ.
ಹಾಂ
ನಾವೀಗ ಈಗ ಹೇಳ್ತಾರಂತ ಬಿಟ್ರೆ ಅದು ಒಂಥರ ಆಗ್ಬಿಡ್ತೈತಿ.
ಹಾಂ ಹಾಂ ಅದು ಕಟ್ತಾ ಇದ್ದೀರಾ? ಮೋಸ ಅಂತ ಗೊತ್ತಿದ್ರು ಕಟ್ತಾ ಇದ್ದೀರಾ?
ಹ್ಞೂ ಸರ್, ಏನು ಮಾಡಕ್ಕೆ ಅನಿವಾರ್ಯ ಈ ಜೀವನ.
ಅಲ್ಲ ನೀವು ಅಲ್ಲ ನೀವು ಜಾಸ್ತಿ ಕಟ್ಟಿದ್ರೆ ಜಾಸ್ತಿ ಕಟ್ಟಿದ್ರೆ ಅಂತ ಲೆಕ್ಕ ಕೇಳಿ. ಅದು ಯಾಕೆ?
ಹೇಳ್ತೀನಿ ಸರ್, ಒಂದು ಹತ್ತು ತಿಂಗಳು ಎರಡು ಎರಡು ಸಾವಿರ, ಆಮೇಲೆ ಹದಿನೈದು ನೂರು, ಹದಿಮೂರು ನೂರು ಇದೇ ಥರ ಅದು ಎಲ್ಲ ಹಸಿ ಬಾಂಡ್ ಅಂತಂದೇಳಿ ಅದಕ್ಕೆ ಹತ್ತು ಸಾವಿರ ರೂಪಾಯಿ.
ಹಾಂ ಹಾಂ
ಅದು ಮುಂಚೆಗೆ ಮು ಕೊಡ್ಬೇಕಾರೆ ಮೂರ್ನ ಕೊಟ್ಟಿರಿ ಅಂತಂದೇಳಿ ಆಮೇಲೆ ಎರಡು ತಿಂಗಳ ಹಿಂದೆ ನೀವು ಕಟ್ಟೋದೈತೆ ನೋಡಂತಂದು ಅದಕ್ಕೆ ಮೂವತ್ತು ಸಾವಿರ ರೂಪಾಯಿ ಅಂಬ್ರಿಸ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಈ ಲೆಕ್ಕನೇ ಸಿಗಲ್ಲ ಸರ್, ಒಂದು ಲೆಕ್ಕನ ಏನು ಮಾಡೋದು ಸರ್?
ಹ್ಞೂ ಯಾಕೆ ಮತ್ತೆ ಮತ್ತೆ ಸಾಲ ತಗೋತೀರಾ ನೀವು?
ಇದೇ ಪ್ರಾಪರ್ಟಿ ಇಲ್ಲ, ಅಲ್ಲಿ ಏನಾರು ಬ್ಯಾಂಕಿಗೆ ಕೊಡೋಕೆ ಏನು ಪ್ರಾಪರ್ಟಿ ಬೇಕು?
ಅಲ್ಲ, ನೀವು ಸಾಲ ತಗೊಂಡು ಇಷ್ಟೊಂದೆಲ್ಲ ಕಷ್ಟಪಡೋದಾದ್ರೆ ನೀವು ಸಾಲ ಹಿಂಗೆ ಯಾಕೆ ಬೇಕು ನಿಮಗೆ?
ಅದೇ ಮನೆ ಕಟ್ಟಕ್ಕೆ ತಗೊಂಡ್ವಿ ಸರ್.
ಅಲ್ಲ, ಮನೆ ಕಟ್ಟಕ್ಕೆ ಸಾಲ ತಗೊಂಡು ಕೊನೆಗೆ ಮನೆನೇ ಮಾರ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದೆಯಲ್ಲ, ಏನು ಮಾಡ್ತೀರಿ?
ಅಲ್ಲ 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 ಅದೇನು ಎಪ್ಪತ್ತೈದು ಪರ್ಸೆಂಟ್ ಓಕೆ ಬಿಡು ಸರ್.
ಏನು
ಹಾಂ, ಮಾಡ್ಕೊಳ್ಳೋ ಪರಿಸ್ಥಿತಿ ಎಪ್ಪತ್ತೈದು ಪರ್ಸೆಂಟಿಗೆ ನಿಂತೀವಿ ನೋಡಿ ಸರ್.
ಮತ್ತೆ ಯಾಕೆ ಸಾಲ ತಗೋತೀರಾ ಅವ್ರ ಹತ್ರ?
ಈಗ ತಗೊಂಡು ಈಗ ಈಗ ಯಾವಾಗ ನೀವು ಈಗ ಯಾವಾಗ ಸುಗ್ರೀವಾಜ್ಞೆ ಹೊರಗೆ ಬಿತ್ತಲ್ಲ ಅವಾಗಲಿಂದ ಇದೆಲ್ಲ ನಿಮ್ಮ wrightnews ಬಂದಾಗಲಿಂದ ಯೋಚನೆ ಮಾಡ್ತಾರೆ. ನೀವು ನೋಡಿ ಸರ್, ಅದು ಒಂದೊಂದು ಲಕ್ಷ ಆಕತ್ತು ಕಲೆಕ್ಷನ್ನ ಮಂಜುನಾಥ ಸಂಘದಾಗ.
ಹ್ಞೂ
ಈಗ ಮೂರು ಸಾವಿರ ಆಗಲ್ಲ ಸರ್.
ಹೌದಾ?
ನೀವು ನೀವು news ಬಂದಾಗಲಿಂದ ಮೂರು ಸಾವಿರ ಆಗಲ್ಲ,
ಏ ಹೌದಾ? ಕಟ್ಸ್ಕೊತಾ ಇದಾರಲ್ಲ.
ಒಂದು ಲಕ್ಷ ಆಕತ್ತು ಒಂದು ವಾರಕ್ಕೆ.
ಹ್ಞೂ ಹಾಂ
ಐದು ಲಕ್ಷ ಒಂದು ವಾರಕ್ಕೆ ಐದು ಲಕ್ಷ ಆಕತ್ತು ಕಲೆಕ್ಷನ್.
ಹ್ಞೂ
ನಮ್ಮೂರು ಫಸ್ಟ್ಗೆ ಹತ್ತು ಲಕ್ಷದ ಮಟ್ಟ ಬರ್ತಾ ಬರ್ತಾ ಐದು, ಇವಾಗ ಮೂರು ಸಾವಿರಕ್ಕೆ ಬಂದು ನಿಂತೈತಿ ವಾರಕ್ಕೆ.
ಹಾಂ ಹ್ಞೂ ಹೌದಾ? ಯಾಕೆ ಯಾರು ಕಟ್ತಾ ಇಲ್ವಾ?
ಹಾಂ, ಈಗ ಯಾವ ನಿಮ್ದೆಲ್ಲ news ನೋಡಿ ಸುಗ್ರೀವಾಜ್ಞೆ ಬಂತಲ್ಲ, ರಾಜ್ಯಪಾಲನ ಅಂಕಿತ ಬಂತಲ್ಲ, ಆವಾಗಲಿಂದ ತಂಡ ಹೊಡೆದ ಧರ್ಮಸ್ಥಳ.
ಹಾಂ ಹ್ಞೂ ಅಲ್ಲ, ಅವ್ರು ಕಟ್ಟಲಿಲ್ಲ ಅಂದರೆ ಬಿಡಲ್ವರ ಒಂಥರ ಕೆಟ್ಟ ಹುಳಗಳು. ಹ್ಞೂ ಕಾ
ಈಗ ಅವರು ಈಗ ಬಲವಂತನೂ ಮಾಡಂಗಿಲ್ಲ ನೋಡಿ ಸರ್. ಈಗ ಅವಾಗ ಭಾರಿ ಕಂಡೀಷನ್ ಇತ್ತು.
ಅಲ್ಲ, ಬಲವಂತ ಮಾಡಂಗಿಲ್ಲ, ಮಾಡಿದ್ರೆ ನೀವು ಹಂಗೆ ವೀಡಿಯೋಗಳು ಮಾಡಿ ಕಳಿಸಿ, ಸಂಬಂಧಪಟ್ಟವ್ರು ಕಳಿಸ್ತೀನಿ, ಹಿಂಗೆಲ್ಲ ತೊಂದರೆ ಕೊಡ್ತಾ ಇದಾರೆ ಅಂತ.
ಅದಲ್ಲ ಸರ್, ಇವಾಗ ಏನು ಕಟ್ತೀರ ಕಟ್ರಮ್ಮ ಅಂತಾರೆ, ಹೋಗ್ತಾ ಇರ್ತಾರೆ.
ಹ್ಞೂ
ಕುಂತು ಕಟ್ಟತ್ತೀರಂತ ಇವತ್ತಿನ ಸ್ಪರ್ಧೆ ಮಾಡಿಲ್ಲ. ಈಗ ಸುಮಾರು ಮೂರು ನಾಲ್ಕು ತಿಂಗಳು ಅದ್ರ ಅದಕ್ಕಿಂತ ಮುಂಚೆಗೆ ಹಿಂಸೆ ಅಂದ್ರೆ ದೊಡ್ಡ ಹಿಂಸೆ.
ಹ್ಞೂ ಓ ಸರಿ ಸರಿ.
ಏನು ನಿಮ್ಮ ಹಿಂಸೆ, ನಿಮ್ಮ ಯಾವ ನಿಮ್ಮ news ಬಂತ ಅವ್ರಿಗೆ ಅರ್ಧ ತಂಡ ಹೊಡೆದಂತಾರೆ. ನ್ಯಾಯವಾಗಿ ಹೇಳೋರಿಗೆ ಇದೆಲ್ಲ ನಮ್ಗೆ ಬರ್ತೈತೆ ಅಂತಂದು ನಾವೆಲ್ಲ ಹೇಳ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ news ಹೇಳ್ತಾರೆ, wrightnews ಎಲ್ಲ ಕೇಳ್ತಾರೆ, ನೀವೇನು ಏನು ಮಾಡ್ಕೊಂತೀರ ಅಂತ.
ಹ್ಞೂ.
ಅವರೆಲ್ಲ ಫೇಕ್ news ಫೇಕ್ news ಅಂತ ಮಾತಾಡ್ತೀವಿ, ಭಾರಿ ಬಿಡು ಅಂತಂದು.
ಎಂತ ಎಜುಕೇಟೆಡ್
ಫೇಕ್ ನ್ಯೂಸ್ ಆದರೆ ನನ್ನ ಫೇಕ್ ನ್ಯೂಸ್ ಆದರೆ ನನ್ನ ಮೇಲೆ ಒಂದು ಕೇಸ್ ಹಾಕ್ಲಿ ಬಿಡಿ ಜೊತೆಗೆ.
ಅಲ್ಲ ಸರ್, ಯಾವ ತಪ್ಪು ಯಾವ ರೀತಿ ಇವತ್ತು ಕಂಪ್ಯೂಟರ್ ಯುಗ ಐತಿ, ಡಿಜಿಟಲ್ ಇಂಡಿಯಾ ಅರ್ಥ ಮಾಡ್ಕೊಳಲ್ಲ ಸರ್.
ಹ್ಞೂ ಹ್ಞೂ ನೋಡಿದ್ರಾ ನೀವು ಎಷ್ಟೊಂದು ನಾಲೆಡ್ಜ್ ಇದೆ ನಿಮಗೆ.
ಹ್ಞೂ ಇಷ್ಟು ಇನ್ನು ಅಲ್ಲ, ನಮ್ಕಿನ್ನ ಅಮಾಯಕರು ಎಷ್ಟೋ ಜನ ಅದಾರ ಸರ್, ನಮ್ಕಿನ್ನ ಆಗಿರೋದು ಬೇಕಾದಷ್ಟು ಅದಾರ.
ಹ್ಞೂ ನೀವು ಎಷ್ಟು ಬುದ್ಧಿವಂತರು. ಹ್ಞೂ ಅಲ್ಲ, ದುಡ್ಡು ಸಾಲ ತಗೊಂಡು ಮನೆ ಕಟ್ಟಕ್ಕೆ ಸಾಲ ತಗೊಂಡು ಮನೆ ಪರಿಸ್ಥಿತಿಗೆ ಬಂತು ಅಂದಮೇಲೆ ನೀವೇನು ಉದ್ಧಾರ ಆಗಿದ್ದೀರಾ ಧರ್ಮಸ್ಥಳ ಸಂಘದಲ್ಲಿ ಹಂಗಾರೆ?
ಏ ಉದ್ದಾರ ಇಲ್ಲ ಸರ್, ದುಡಿಯೋದು ಅವ್ರಿಗೆ ಕೊಡೋದು, ದುಡಿಯೋದು ಅವ್ರಿಗೆ ಕೊಡೋದು.
ಈಗಲಾರು ಲೆಕ್ಕ ಕೇಳಿ ಹೋಗ್ಲಿ ಎಷ್ಟು ಅಂತ.
ಹ್ಞೂ
ಹೆಚ್ಚು ಕಮ್ಮಿ ಆಯ್ತು ಅಂದರೆ ಕಟ್ಟಿ.
ಲೆಕ್ಕಕ್ಕೆ ನಾ ಮೊನ್ನೆ ಬಂದು ಎರಡು ಲಕ್ಷ ತಗೊಂಡಿವಲ್ಲ, ಈಗ ಒಂದೂವರೆ ಲಕ್ಷ ಮಾಡಿ ಕೊಟ್ಟನ, ಐವತ್ತು ಸಾವಿರ ಲೆಸ್ ಮಾಡಿ ಕೊಟ್ಟನ ಅಂದ್ರೆ ಮತ್ತೆ ಈಗ ನಾವು ಈಗ ಎರಡು ವರ್ಷ ಆತು, ಇನ್ನು ಆಗಸ್ಟ್ಗೆ ಎರಡು ವರ್ಷ ಆತು.
ಹ್ಞೂ ಹ್ಞೂ ಹ್ಞೂ
ಈಗ ಎರಡು ಎರಡು ಸಾವಿರ ಆದರೂ ಒಂದು ಎರಡು ಲಕ್ಷ ಆತು. ಇನ್ನು ಎಷ್ಟು ಉಳಿಬೇಕು ಸರ್?
ಹ್ಞೂ
ಅದಕ್ಕೆ ಲೆಕ್ಕ ಹಾಕ್ಬೇಕಾ?
ಹ್ಞೂ
ತೊಂಬತ್ತಾರು ಸಾವಿರ ಆಕತಿ ಈಗ ಒಂದು ವರ್ಷಕ್ಕೆ ನಾವು ಕಟ್ಟೋದು.
ಮತ್ತೆ ಯಾಕೆ ಮತ್ತೆ ಮತ್ತೆ ಕಟ್ತಾ ಇದ್ದೀರಾ ಯಜಮಾನ್ರೆ ನೀವು?
ಏನು ಮಾಡೋದು ಸರ್, ಈಗ ಫೈಟ್ ಮಾಡಬಾರ್ದು, ಏನೋ ಹೋಗಲಿ ಅಂತಲೇ ಸುಮ್ಮನೆ ಕಟ್ತಾ ಇದೀವಿ ಸರ್.
ಹ್ಞೂ
ಮಾನವತಾ ದೃಷ್ಟಿಯಿಂದ ಕಟ್ಟಕತ್ತೀವಿ ಅಷ್ಟು ಬಿಟ್ಟರೆ ಏನಿಲ್ಲ.
ಹ್ಞೂ ಅಲ್ಲ, ಅವ್ರೇನು ಬಡವರಲ್ಲ, ಕೋಟಿ ಕೋಟಿ ನುಂಗಾಕಿದ್ದಾರೆ ಕಣ. ಇಷ್ಟು ವರ್ಷ ಇಷ್ಟು ವರ್ಷ ಬಂದು ಹಂಗ ಇವಾಗ ಮೋಸ ಗೊತ್ತಾಗಿರ್ಬೋದು ಹಂಗಾರೆ.
ಅಲ್ಲ ಸರ್, ಅವರು ಮಾಡಿರೋದು ಅನ್ಯಾಯ.
ಇಷ್ಟು ವರ್ಷದಿಂದ ಏನು ಮಾಡ್ತಾಯಿದ್ರು? ಇಷ್ಟು ವರ್ಷದಿಂದ ಅದೇ ಅಲ್ವಾ?
ಏನು ಮಾಡೋಕೆ ಏನು ಸರ್?
ಇಷ್ಟು ವರ್ಷದಿಂದ ಮೋಸ ಮಾಡಿದ್ರಲ್ಲ, ನಿಮ್ಮ ದುಡ್ಡು ಎಷ್ಟು ತಿಂದಿರಬೇಕು ಹಂಗಾರೆ ಅವರು?
ಅಯ್ಯೋ ಅಲ್ಲ ಸರ್, ನಾವು ಕನಿಷ್ಠ ಅಂದ್ರೆ ಒಂದು ಹತ್ತು ಲಕ್ಷ ಬಡ್ಡಿ ಕಟ್ಟಿರ್ಬೋದು ಸರ್.
ಹ್ಞೂ ಮತ್ತೆ ಇದೊಂದು ಧರ್ಮ ಅಂತಾರಾ?
ಹತ್ತು ಲಕ್ಷ ಬಡ್ಡಿ ಕಟ್ಟೀವಿ.
ಹ್ಞೂ
ಎಲ್ ಐ ಸಿ ಬಾಂಡ್ ನಮ್ದು ತಗೊಂಬಿಟ್ಟಿವಿ, ಅದು ಐವತ್ತು ಸಾವಿರ ರೂಪಾಯಿ ನಮ್ದು ಆದ್ರೆ ಬರೀ ಹದಿನೈದು ಸಾವಿರ ಬಂತು ನೋಡಿ ಸರ್. ಐವತ್ತು ಸಾವಿರ ರೂಪಾಯಿ ಬೇಡ ಅಂತ ಕ್ಲೋಸ್ ಮಾಡಿಸ್ಬಿಟ್ವಿ ಎಲ್ ಐ ಸಿ ಬಾಂಡ್.
ಹಾಂ ಹಾಂ ಹಾಂ
ಬರೀ ಹದಿನೈದು ಸಾವಿರ ಬಂತು, ಮೂವತ್ತೈದು ಸಾವಿರ ಸುಮ್ಮನೆ ಹೋಯ್ತು.
ಎಲ್ ಐ ಸಿ ಬಾಂಡ್ ಕೊಟ್ಟಿದ್ದಾರಾ ನಿಮಗೆ?
ಕೊಟ್ಟಿದ್ರು ಸರ್, ಐತೆ.
ಇದೆಯಾ? ಚೆಕ್ ಮಾಡಿಸಿದ್ರೆ ಇದೆಯಾ ಅದು?
ಮನೆಯಲ್ಲಿ ಇರ್ಬೇಕಲ್ಲ, ಇರ್ಬೇಕು ಸರ್.
ಅಲ್ಲ, ಚೆಕ್ ಮಾಡಿಸಿದ್ರ ಆಫೀಸಲ್ಲಿ ಇದನ್ನು?
ಆಫೀಸಲ್ಲಿ ಎಲ್ಲಿ ಹೋದ್ರೆ ಅದಕ್ಕೆ ಇದು ಬರೋದಿಲ್ಲ ಅಂತ ಎಲ್ I C.
ಮತ್ತೆ ಯಾಕೆ ಯಾಕೆ ಕೊಟ್ಟರು ಮತ್ತೆ ಅದನ್ನು?
ಯಾರು ಅಲ್ಲ, ಈಗ ನಾವು ಸ್ಟಾಪ್ ಮಾಡಿಬಿಟ್ವಲ್ಲ ಸರ್, ವಾಪಸ್ ದುಡ್ಡು ಇಸ್ಕೊಂಬಿಟ್ವಿ ಹದಿನೈದು ಸಾವಿರ, ಐವತ್ತು ಸಾವಿರ ಈಗ ಆಗಿತ್ತಾ ಅದು.
ಹಾಂ ಹ್ಞೂ
ನಮ್ಮದು ಒಂದು ಕ್ಲೋಸ್ ಕ್ಲೋಸ್ ನಾವು ಮಾಡ್ಕೊಂಡ್ವಿ, ಹೆಣ್ಮಕ್ಳದ್ದು ಒಂದು ರನ್ನಿಂಗ್ ಐತಿ ಈಗ.
ಹ್ಞೂ ಹ್ಞೂ
ಅವ್ರಿಗೆ ಅವ್ರ ಬಾಂಡ್ ಇಟ್ಟು ಈಗ ಎರಡು ಲಕ್ಷ ತಗೊಂಡೇವು ಅವ್ರ ಕಡೆಗಿಂದ.
ಹ್ಞೂ
ಈಗ ಅದನ್ನ ಈಗ ಎರಡು ಸಾವಿರ ಹದಿನೈದು ನೂರು ಕಟ್ಕೊಂತ ಹೊಂಟೀವಿ ವಾರ ವಾರ. ಒಂದು ವಾರ ಇಲ್ದಾಗ ಈ ವಾರ ಕಟ್ಟಿಲ್ಲ ಸರ್, ಮುಂದ್ಲ ವಾರ ಹದಿನೈದು ನೂರು, ಹಿಂದ್ಲ ವಾರ ಹದಿನೈದು ನೂರು ಕಟ್ಕೊಂತ ಈ ವಾರ ಇಲ್ಲ ಅಂತ ಹೇಳಿ ಕಟ್ರಿ ಕಟ್ರಿ ಅಂದ್ರೆ ಇಲ್ಲ ಅಂತ ಹೇಳಿ ಕಳ್ಸಿದ್ದು ಸರ್.
ಹ್ಞೂ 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 ಹಾಂ ಹ್ಞೂ ಆಯಿತು ನೋಡಿ. ಹಾಂ, ಲೆಕ್ಕ ಕರೆಕ್ಟಾಗಿದ್ದರೆ ಕಟ್ಟಿ, ಇಲ್ಲಾಂದರೆ ಪ್ರಶ್ನೆ ಕೇಳಿ.
ಏ ಲೆಕ್ಕ ಅಂತೂ ಸಿಗಲ್ಲ ಬಿಡು ಸರ್, ಅದು ಲೆಕ್ಕ ಕಟ್ರಿ ಅನ್ನೋದು ಲೆಕ್ಕ ಜೀವನ ಉದ್ದಕ್ಕೂ ಸಿಗ ತಿಂಗ್ಳಿಗೆ ಒಂದು ಸಲ ಅದ ಕರೆಕ್ಟಾಗಿ ಇಷ್ಟು ಕಟ್ಟಿವಿ ಅಂತ ಲೆಕ್ಕ ವಾರ ವಾರ ಯಾವ ಲೆಕ್ಕ ತಗೋಬೇಕು ಸರ್ ಅದು?
ಹ್ಞೂ ಹ್ಞೂ ಹೌದಾ?
ಲೆಕ್ಕ ತಗೊಂಡ್ರೆ ಲೆಕ್ಕನ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಪಿ ಆರ್ ಕೆ ಬಾಂಡ, ಈ ಬಾಂಡ, ಜ ರಕ್ಷ ಜೀವನ
ಯಾಕೆ ಇಷ್ಟೊಂದೆಲ್ಲ ರಕ್ತ ಇರ್ತಾರೆ? ಧರ್ಮಸ್ಥಳ ಧರ್ಮದ ಲೆಕ್ಕ, ಧರ್ಮದ ಬಡ್ಡಿ, ಧರ್ಮವು ನಡ್ಕೋತ ಅಂದಮೇಲೆ ಯಾಕೆ ಇಷ್ಟೊಂದು ಜನಗಳಿಗೆ ಮೋಸ?
ಸರ್. ಯಾರೋ ಒಂದು ಅದು ಸರ್, ನಾಲ್ಕು ಜನಕ್ಕೆ ಯಾವುದೋ ಒಂದು ಒಳ್ಳೇದು ಮಾಡಿ ನೂರು ಜನ ಸಾಯ್ಬಿಡ್ತಾರೆ.
ಹ್ಞೂ ಹೌದಾ?
ನಾಲ್ಕೈದು ಜನ ಒಳ್ಳೇದು ಮಾಡೋದು, ಇನ್ನು ನೂರು ಜನ ಸಾಯ್ಬಿಡೋದು.
ಹ್ಞೂ ಹ್ಞೂ
ಯಾವ ನಮ್ದು ತಾನು ಉಳಿತಾಯ ಇದ್ರಾಗ ಎಲ್ಲ ಬಗ್ಸಿದ್ರೆ ಅರ್ಥ ಹಂಗೆ ಆಗಿರೋದು ನೋಡಿ.
ಹ್ಞೂ ಹ್ಞೂ ಹ್ಞೂ
ವಾರ ಇಪ್ಪತ್ತು ರೂಪಾಯಿ ಉಳಿತಾಯದ್ದು ಕಟ್ಕೊಳೋದು, ಯಾವ ಒಂದು ಸಲ ಜೀವನಾಂಶ ನಿಮ್ದು ಲಾಭಾಂಶ ಅಂತಂದು ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಕೊಡೋದು, ಸಾಯ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಐತಿ ಕಂತು ಬಾಕಿ ಹತ್ತು ಐತಿ ನೋಡಿ, ಇಪ್ಪತ್ತು ಸಾವಿರ ಐತಿ, ಅದು ನಮ್ಮ ಇದನ್ನ ಜಮಾ ಮಾಡಕ್ಕಂದ್ರೆ ಅದನ್ನ ಕಟ್ಬೇಕಂತ ಹೇಳ್ತಾರೆ ಲಾಭಾಂಶ.
ಹಾಂ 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 ಹಾಂ
ಇಷ್ಟೆಲ್ಲ ಮಾಡಿ ಐದು ತಿಂಗಳು ಸದಸ್ಯರಿಂದ ಹದಿನೈದು ಸಾವಿರ ಕಟ್ಸ್ಯಂದ್ರು ಮೊನ್ನೆ.
ಹ್ಞೂ
ಆವಾಗ ಅದು ಲಾಭಾಂಶ ಐದು ಸಾವಿರ ಹಾಕ್ಯಾರ ಅವ್ರು ಸರ್, ಇಪ್ಪತ್ತು ಸಾವಿರ.
ಆಯಿತು, ಕೇಳಿ. ಹಾಂ, ಇನ್ನೊಂದ್ಸಲ ಕೇಳಿ, ಲೆಕ್ಕ ಕೇಳಿ, ಕಟ್ಟಬೇಕು ಅಂದರೆ ಕಟ್ಟಿ.
ಯಾ ಎಲ್ಲ ಅವ್ರು ಏನು ಮಾಡೋಕ್ಕಾಗಲ್ಲ. ಕೇಳಿ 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 ಹಂಗೆ ಕಣ್ಣು ನಿಮ್ದು ಹೆಂಗೆ ಹೇಳ್ತಾ ಇರ್ತೀವಿ, ಸುಮ್ಮನೆ ಹೋಗ್ತಾ ಇರ್ತಾರೆ. ಈಗ ಅಷ್ಟು ರೌಸ್ ಅನ್ನೋದು ಏನು sir?
ಈ ಪಿ ಆರ್ ಕೆ ಬಾಂಡ್ ಕೊಟ್ಟಿದ್ದಾರಾ ನಿಮಗೆ? P R K bond.
ಯಾವ ಬಾಂಡನ್ನು ಯಾವ್ದು ಇಲ್ಲ ಬಿಡಿ ಸರ್ ಅಂತ. ನಮ್ದು ಈಗ ಎಲ್ I C bond ಇಟ್ಕೊಂಡು ಎರಡು ಲಕ್ಷ ಕೊಟ್ಟಾರ. ಆ ಪೇರ್ಕೆ ಯಾವ್ದು ಯಾವುದು ಗೊತ್ತೇ ಇಲ್ಲ.
ಹ್ಞೂ ಅಂದರೆ ಧರ್ಮಸ್ಥಳ ಸಂಘ ಇದು ಕಳ್ಳರ ಸಂಘನಾ ಇದು?
ಯಾ ಕಳ್ಳಂತನೇ ತಿಳ್ಕೊಬೇಕು ಸರ್ ಇದು.
ಹಂಗೆಂತ ತಿಳ್ಕೊಬೇಕಾ? ಮೋಸಗಾರ ಸಂಘ, ಮನೆ ಹಾಳು ಸಂಘ ಅಂತ ಹೇಳಿದ್ದೆ ಒಂದ್ಸಲ ನಾನು, ಅದಕ್ಕೆ ಕೇಳಿದ್ದು.
ಹಾಂ, ಹಂಗೆ ಸರ್ ಇರೋದು. ಹಾಂ, ಮನೆ ಸಂಘ ಅಂತಲೇ ತಿಳ್ಕೊಬೇಕು ಸರ್.
ಹ್ಞೂ ಊರು ಊರಲ್ಲಿ ಹಾಳು ಮಾಡಾಕೋದು, ಒಂದೇ ಊರಿನವ್ರು ಎತ್ತು ಕಟ್ಟೋದು.
ಏ ಸರ್, ನಮ್ಮೂರಾಗ ಹತ್ತು ಲಕ್ಷ ತಗೊಂತಿದ್ವು, ಹತ್ತು ಲಕ್ಷ ತಗೊಂಡ್ರೆ ಈಗ ಮೂರು ಸಾವಿರಕ್ಕೆ ಬಂದೈತಿ ವಾರಕ್ಕೆ. ಒಂದು ವಾರಕ್ಕೆ ಹತ್ತು ಲಕ್ಷ ಆಕತ್ ಕಲೆಕ್ಷನ್.
ಹಾಂ, ಇವಾಗ
ಇವಾಗ ಮೂರು ಸಾವಿರ ಆಕೈತಿ ವಾರಕ್ಕೆ.
ಹೌದಾ? ಅಷ್ಟು ಕಮ್ಮಿ ಮಾಡಿಬಿಟ್ರಾ ನಿಮ್ಮ ಊರಿನವರು?
ಎಷ್ಟು ಡಿಫ್ರೆನ್ಸ್ ಆತು ಅಲ್ಲಿಂದ ಇಲ್ಲಿಗೆ, ಸಿಕ್ಕಾಪಟ್ಟೆ ಡಿಫ್ರೆನ್ಸ್.
ಆಯ್ತು, ದುಡ್ಡು ಕಟ್ಟಲಿಲ್ಲ ಅಂದ್ರೆ ಅವ್ರೇನು ಕೇಸ್ ಗೀಸ್ ಆಗ ಹಾಕ್ಬೇಕಲ್ವ ನಿಮ್ಮಲ್ಲಿ, ಯಾಕೆ ಹಾಕ್ತಾ ಇಲ್ಲ?
ಯಾ ಯಾವ ಕೇಸ್ ಒಬ್ರಿಗೆ ಹಾಕಿಲ್ಲ ಬಿಡು ಸರ್. ಈಗ ನಮ್ಮ ಓಣ್ಯಾಗ ಒಂದು ಐದಾರು ಜನ ಒಂದು ಎರಡು ಮೂರು ವರ್ಷ ಹೊತ್ತು ಕಟ್ಟಿಲ್ಲ, ಅವ್ರು ಮಟ್ಟಕ್ಕೆ ಹೋಗಿಲ್ಲ ಇವತ್ತು.
ಹ್ಞೂ ಹ್ಞೂ
ಈಗ ನಾವೊಂದು ಎಲ್ಲಿ ನಾವು ಸ್ವಲ್ಪ ಅರ್ಥ ಮಾಡ್ಕೊಂಡು ಕೊಟ್ರಿ ಕಟ್ರಿ ಅಂದ್ರೆ ನಾವು ಒಂದೇ ಕಟ್ಟಕತ್ತೀವಿ ನೋಡಿ ಸರ್.
ಹ್ಞೂ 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 ಈಗ ಓಕೆ, ಮೊದಲು ದರ್ಪ ದಬ್ಬಾಳಿಕೆ ಮಾಡ್ತಿದ್ರು, ಇವಾಗ ಬೇಡ್ಕೊಳ್ಳೋ ಪರಿಸ್ಥಿತಿಗೆ ಬಂದ್ಬಿಟ್ಟವ್ರೆ.
ಹತ್ತು ಜನದಾಗ ಇಬ್ಬರೇ ಕಟ್ಟೋದು ನಾವೀಗ ಆಲ್ರೆಡಿ. ಹೌದು ಸರ್.
ಹ್ಞೂ ಪಾಪ ಇವ್ರು ನಿಯತ್ತಾಗಿ ಇದ್ದಿದ್ರೆ.
ಮೂರು ಸಾವಿರ ಆಕತ್ತೆ ಲೆಕ್ಕ ಹಾಕಿ ಸರ್.
ಹಾಂ ಹ್ಞೂ
ಹತ್ತು ಸಾವಿರ ಆಗೋದು ಮೂರಕ್ಕೆ ಮಾಡ್ತಿದ್ರೆ ಮತ್ತೆ ಎಷ್ಟು ಅವ್ರು ಹತ್ತು ಲಕ್ಷದಾಗ ಮೂರು ಸಾವಿರ ಬ ಮೂರು ಸಾವಿರಕ್ಕೆ ನಿಂತೈತಿ ಈಗ ಕಲೆಕ್ಷನ್.
ಹ್ಞೂ ಯಾವ ಊರು?
ಅದ ಬಂದಿಗೊಳದಲ್ಲಿ ಅದ್ರ ಬೊಮ್ಮಲ್ಲಿ
ಸಂಘ ಸಂಘದ ಹೆಸರೇನು? ಅಲ್ಲ, ನಿಮ್ಮೂರಲ್ಲಿ ಸುಮಾರು ಜನ ಬಿಟ್ಬಿಟ್ಟಿದ್ದಾರೆ ಕಟ್ಟೋದು, ಅಥವಾ ನೀವು ಒಬ್ಬರೇನಾ?
ಧರ್ಮಸ್ಥಳ ಇದು ಬ ಇಲ್ಲ ಸರ್, ತಕೊಂಬಿಟ್ಟಾರ
ಹಾಂ,
ಕಟ್ಟಿ ವಾಪಸ್ ತಕೊಂಬಿಟ್ರೆ ಸಾಕು, ಬೇಡ ಸಾಹಸ ಅಂತಂದು.
ಹೌದಾ?
ಕೆಲವರು ಕಟ್ಟವಲ್ರು, ಅದ್ರಾಗ ಒಂದು ಹದಿನೈದು ಪರ್ಸೆಂಟ್ ಕಟ್ಟಲ್ಲ ಸರ್.
ಕಟ್ಟಲ್ಲ.
ಹಾಂ, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಕಟ್ಕೊಂತಾರೆ ಹಂಗೆ. ಅದ್ರಾಗ ಈಗ ಈ ಕಲೆಕ್ಷನ್ ಬರೇ ವಾರ ಮೂರು ಸಾವಿರ ಆಕೈತಿ ನೋಡಿ.
ಹ್ಞೂ ಹ್ಞೂ
ಕು ನಾವು ಕ್ಯೂ ಕಟ್ಟಕ್ಕೆ ಹೋಗ್ಬೇಕಾರೆ ಒಂದು ತಾಸು ಬರ್ತದೆ ನಮ್ಮ ಸೆಟ್ ಕಟ್ಟಕ್ಕೆ.
ಹ್ಞೂ
ಇವಾಗ ಐದು ನಿಮಿಷದಲ್ಲಿ ಮುಗ್ದೋಕೈತಿ.
ಹ್ಞೂ ಅಲ್ಲ, ಮತ್ತೆ ಫೋನ್ ಮಾಡಿದವರೆಲ್ಲ ಕೆಲವರೆಲ್ಲ ನಮಗೆ ಬೈತಾರಲ್ಲ, ಈ ನಮಗೆ ಸಿಕ್ಕಾಪಟ್ಟೆ ದುಡ್ಡು ಬೇಕು ನಿಮ್ಮಿಂದ, ನಿಮ್ಗೆ ನೀವು ಸುಳ್ಳು ಸುದ್ದಿ ಪ್ರಸಾರ ಮಾಡ್ತಿದ್ದೀರಾ, ಅದಕ್ಕೆ ನಮಗೆ ದುಡ್ಡು ಕೊಡ್ತಾ ಇಲ್ಲ.
ಏನು ಸರ್ ಸರ್ ಬಕ್ರ ಇವರು ಕರ್ ಅಲ್ಲ ಸರ್, ಇವರು ಒಂದು ನಲ್ವತ್ತು ಸಾವಿರ ರೂಪಾಯಿ ಎರಡು ಲಕ್ಷಕ್ಕೆ ಎಂಬತ್ತು ಸಾವಿರ ನಾವು ಬಡ್ಡಿ ಕಟ್ತೀವಿ ಅಂದ್ರೆ ಲೆಕ್ಕ ಹಾಕ್ಬಿಡಿ ಸರ್.
ಎರಡು ಲಕ್ಷಕ್ಕೆ ಎಂಬತ್ತು ಸಾವಿರ ಯಾವ
ಎಂಬತ್ತು ಸಾವಿರ ಬಡ್ಡಿ ನಲ್ವತ್ತು ಸಾವಿರ ರೂಪಾಯಿ ಬೀಳ್ತದೆ ನೋಡಿ. ಈಗ ಐದು ವರ್ಷಕ್ಕೆ ಬರ್ತೀವಿ ಸರ್.
ಸುಳ್ಳು ಹೇಳ್ಬಿಡಿ ಯಜಮಾನ್ರೆ, ಎರಡು ಲಕ್ಷಕ್ಕೆ ಎಂಬತ್ತು ಸಾವಿರ ಹೆಂಗೆ ಕಟ್ತೀರಾ ಯಜಮಾನ್ರೆ ನೀವು?
ಅಲ್ಲ ಸರ್, ಕರೆಕ್ಟ್.
ನೀವು ನೋಡಿರಲ್ವಾ ಅಲ್ಲಿ?
ಈ ತಡಿ ಐದು ಈಗ ಐದು ವರ್ಷ ಆತು, ನಾವು ಐದು ವರ್ಷಕ್ಕೆ ಬರ್ತೀವಿ.
ಹಾಂ ಹಾಂ
ಹದಿಮೂರು ನೂರು ರೂಪಾಯಿ ಈ ಹದಿಮೂರು ನೂರು ರೂಪಾಯಿ ತಿಂಗಳ ವಾರ ವಾರ ಕಟ್ಟಿದ್ರೆ ಎಷ್ಟು ಆಕತ್ತೆ ಸರ್ ಲೆಕ್ಕ ಮಾಡಿರಿ.
ಓ ಆಯ್ತು, ಇಷ್ಟೆಲ್ಲ ಲೆಕ್ಕ ನೀವು ನಿಲ್ಲಿಸ್ ನಿಲ್ ಈಗ ಪ್ರತಿ ತಿಂಗಳು ಬುಕ್ ಕೊಡ್ತಾರಂತಲ್ಲ, ಬುಕ್ಕಲ್ಲಿ ನೋಡೋಕ್ಕಾಗಲ್ವಾ ನೀವು ಅಂಟಿಸ್ತಾರಲ್ಲ ಅದನ್ನು?
ಅದೇ ಬುಕ್ಕ ಹೋಯ್ತು ಬಿಡು ಸರ್. ಇವಾಗ ಬುಕ್ಕ ಕಟ್ಟಿರೋ ಬುಕ್ಕುಗಳು ಇರ್ತಾವೆ, ಏನು ಮಾಡೋಕೆ ಅದು ಮಾಡಂಗಿಲ್ಲ ಬಿಡಂಗಿಲ್ಲ, ಹೋಗ್ತಾ ಇರೋದು.
ಹ್ಞೂ ಅಲ್ಲ ಯಜಮಾನ್ರೆ.
ಹಿಂಗೆ ಅದು ಅನ್ಯಾಯ ಬಿಡು ಸರ್, ಭಯಂಕರ ಅನ್ಯಾಯ ಐತಿ, ಏನು ಮಾಡಂಗಿಲ್ಲ ಬಿಡ.
ಹ್ಞೂ ಹ್ಞೂ ಹ್ಞೂ
ನೀವು ನಿಮ್ಮ news ಕೇಳ್ತಾ ಇದೀವಲ್ಲ, ನೀವು ಎಂತ ಒಳ್ಳೇದು ಹೇಳ್ತೀರಿ, ಒಳ್ಳೇದು ಇರ್ತೈತಿ ಕೆಟ್ಟದ್ದು ಇರ್ತೈತಿ.
ಹ್ಞೂ
ನೀವು ಒಳ್ಳೇದು ಹೇಳೋದಕ್ಕೂ ನಾವು ಅರ್ಥ ಮಾತಾಡ ಮಾಡ ಮಾತಾಡಲ್ಲ ಸರ್, ಮಾತಾ ತಿಳ್ಕೊಳಲ್ಲ ಜನ.
ಹಾಂ
ನಾವೆಲ್ಲ news ಕೇಳ್ತಿರ್ತೀವಿ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಎಲ್ಲ ಅರ್ಥ ಮಾಡ್ಕೊತೀವಿ.
ಸರಿ, ಹಂಗ್ರೆ ಇದು ಧರ್ಮಸ್ಥಳ ಸಂಘ ಮೋಸ ಅಂತೀರಾ?
ಆ ಗಿರೀಶ್ ಮಠನವ್ರು ಎಂತ ಹೇಳ್ತಾರೆ ಸರ್ ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಹೇಳ್ತಾರೆ ಪಾಪ.
ಹ್ಞೂ ಹ್ಞೂ
ಎಲ್ಲ ದೊರಡೆ ದೊರಡೆ ಆಗಲೇ ದೊರಡೆ ಅಂತಾರೆ.
ಹ್ಞೂ
ಇಷ್ಟೇ ಐತೆ ಸರ್. ನಿಮ್ಮ news ಭಾಳ ಚೆನ್ನಾಗಿರ್ತದೆ ಸರ್, ಸತ್ಯವಾಗಿ ಹೇಳಪ್ಪ. ನಾವು ಸಹ ಸಂಘ ಮಾಡಿಂತಲ್ಲ, ನ್ಯಾಯಯುತವಾಗಿ ಹೇಳ್ತೀರಿ, ಅದು ನಾವು ಅಪ್ಸೆಕ್ಟ್ ಮಾಡ್ತೀವಿ ದಿನ news.
ಹ್ಞೂ ಹ್ಞೂ ಸರಿ ಸರಿ ಆಯಿತು.
ಏನ ನಮ್ಮ ಬೆಂಬಲ ನಿಮ್ಗೆ ಯಾವಾಗಲೂ ಇರ್ತದೆ ಸರ್ ಸದಾ.
ಹಂಗಾರೆ ನಿಮ್ಮೂರಲ್ಲಿ ಎಷ್ಟು ಜನ ಕಟ್ಟೋದು ಬಿಟ್ಟಿದ್ದಾರೆ?
ಈಗ ಈಗ ಸರ್ ಒಂದು ಮೂವತ್ತು ನೂರು ಜನ ಬಿಟ್ಟಿದ್ದಾರೆ ನೋಡಿ ಸರ್ ಈಗ.
ನೂರು ಜನ?
ಹಾಂ, ಒಂದು ಸಾವ್ ಒಟ್ಟು ಐದುನೂರು ಜನ ಇತ್ತು. ಐನೂರು ಜನದಾಗ ಒಂದು ಮೂವತ್ತು ಜನ ಕಟ್ಬೇಕಾದ್ರೆ ಒದ್ದಾಡಿ ಹೋಗ್ತಾರೆ ಇವಾಗ.
ಹ್ಞೂ ಓ
ನೂರು ಪರ್ಸೆಂಟ್ಗೆ ಮೂವತ್ತು ಪರ್ಸೆಂಟೇ ಈಗ ಇರೋದು.
ಹ್ಞೂ ಏನಂತ ಕೇಳ್ತಾರೆ ಅವರು ಅವ್ರನ್ನ?
ಏ ಕಟ್ ಕಂತು ಕಟ್ಟಿ ಕಂತು ಕಟ್ರಿ ಅಂತಂದು ಬರ್ತಿರ್ತಾರೆ ಈ ವಾರದ ನಿಂತಿರ್ತಾವಲ್ಲ,
ಹಾಂ ಹಾಂ ಹಾಂ
ದುಡಿಮಿಲ್ಲ ಅಂತಿರ್ತಾರೆ. ಏ ಕಟ್ಬೇಕು ಹೆಂಗಾರ ಮಾಡಿ ಹೆಂಗಾರ ಮಾಡಿ ಯಾವ್ದು ಏ ಥು.
ಹಾಂ ಓಕೆ, ಹಂಗಂತಾರೆ. ಅದಕ್ಕೆ ಇವ್ರು ಏನಂತಾರೆ ಜನ?
ಜನ ಕಟ್ತೀವಲ್ರಿ ಮೇಡಮ್ ಅವರೇ, ನಿಮ್ಗೆ ಕೊಟ್ಟಿರಿ ಕೊಡ್ತೀವಿ, ಈ ವಾರ ಇಲ್ಲ ಅನ್ನೋದು ಮುಂದೆ ಕಳಿಸ್ತಾ ಇರೋದು.
ಹ್ಞೂ ಓಕೆ, ಮೊದಲು ಆ ಥರ ಮಾಡ್ತಾ ಇರಲಿಲ್ಲ.
ನಾವೀಗ ಹದಿನೈದು ಅದು ಸರ್ ಹದಿನೈದು ವರ್ಷ ಮಾಡಿದ್ರು ಕೂಡ ನಮ್ಗೆ ಹತ್ತು ಕಂತಾಗಿರ್ತಾವೆ ಒದ್ದಾಡಿ ಹೋಗ್ತೀವಿ ಸರ್ ಇಲ್ಲಿವರೆಗೆ. ಅದು ಹದಿನೈದು ವರ್ಷ ತನಕ ಅಷ್ಟು ಜೀವನ ಮಾಡಿ ಹೊರಗೆ ಬಂದ್ವಿ
ಹಾಂ ಹ್ಞೂ ಹ್ಞೂ ಅಲ್ಲ, ಈಗ ಜನ ಈಗ ನಿಮ್ಮೂರಲ್ಲೂ ಕೂಡ ನಮ್ಮ news ಎಲ್ಲ ನೋಡಿದಾರಾ?
ಸರ್. ಮೂವ ಎಂಬ ಎಪ್ಪತ್ತು ಪರ್ಸೆಂಟ್ ನಿಂತೈತೆ ನೋಡಿ ಸರ್ ನಮ್ಮೂರಲ್ಲಿ.
ಹಾಂ
ಇನ್ನು ಮೂವತ್ತು ಪರ್ಸೆಂಟ್ನಾಗ ಉಳ್ದಿರೋದು ಒಂದು ಮೂ ಐದು ಪರ್ಸೆಂಟ್ ಕಟಾವು ಅಷ್ಟೇ ಉಳ್ದಿರೋದು, ಐದು ಜನ.
ಹಾಂ ಹಾಂ
ನೂರು ಬುಕ್ಕ ಇರೋದಕ್ಕೆ ಈಗ ನೂರು ಬುಕ್ ಇದ್ವಲ್ಲ, ಬರೀ ಹತ್ತು ಬುಕ್ ಹೋಗ್ತಾವೆ ಈಗ.
ಹೌದಾ? ನೂರು ಬುಕ್ಕಲ್ಲಿ ಮತ್ತೆ?
ಅಷ್ಟು ಡೌನ್ ಆಗೈತೆ ನೋಡಿ ಸರ್, ಫುಲ್ ಡೌನ್.
ಹ್ಞೂ ಹ್ಞೂ ಅಂದರೆ ಇವರು ಮೊದಲೆಲ್ಲ ಇಷ್ಟೊಂದು ಫೋರ್ಸ್ ಮಾಡಿ ಜಗಳ ಮಾಡಿ ಕಿ ಕಿತ್ಕೋತಾ ಇದ್ದಲ್ಲ ದುಡ್ಡನ್ನ, ಈಗ ಸುಮ್ಮನೆ ಆಗ್ಬಿಟ್ಟವ್ರೆಲ್ಲ.
ಅದು ಎಲ್ಲ ಎಲ್ಲ ಎದ್ದು ಬಿಡ್ತಾರೆ. ಇವು ನಮ್ಮ ಜನ ಹತ್ತು ಜನ ಇರ್ತಾರಲ್ಲ, ಅದ್ರಾಗ ಬಿಟ್ಟು ಎಲ್ಲ ಹೊಡೆದಾಡಕ್ಕೆ ಹಚ್ಚಿಬಿಟ್ರು ಸರ್.
ಹ್ಞೂ
ಹತ್ತು ಜನ ಏ ನಿಮ್ಮ ಸಲುವಾಗಿ ನಮ್ದು ರೊಕ್ಕ ಬರವಲ್ದು ಲಾಭಾಂಶ ಅಂತಂದು ಹೇಳಿ ನಾವು ಇಲ್ಲೇ ಸಾಲ ಸೂಲ ತಂದು ಹದಿನೈದು ಸಾವಿರ ಕಟ್ಟಿ ಅವ್ರಿಗೆ ಲಾಭಾಂಶ ಕೊಟ್ಟಿವಿ ನಮ್ಮದ್ರಲ್ಲೇ ಸಂಘದಲ್ಲಿ.
ಹಾಂ ಹ್ಞೂ ಹಾಂ ಹ್ಞೂ
ಇಂಥ ಪ್ರಪಂಚ ಐತಿ. ಈಗ ನಮ್ಮ ಸಾಲಕ್ಕೆ ನಾವೇ ಹೊಣೆ, ಇನ್ನೊಬ್ರಿಗೆ ಅವ್ರಿಗೆ ಕೊಡೋದು ಕೊಟ್ಬಿಟ್ಟು ಹೋಕ್.
ಅಂದರೆ ಇವರು ಊರು ಹಾಳು ಮಾಡ್ತಾರೆ ಇವರು, ಇಡೀ ಊರನ್ನೇ ಹಾಳು ಮಾಡ್ತಾರೆ ಹಂಗಾರೆ ಇವರು.
ಹ್ಞೂ ಸರ್, ಊರು ಹಾಳು ಮಾಡಿ ಈ ಸಂಘ ಜಾಗ ನಮ್ಮ ನಮ್ಮೊಳಗೆ ಜಾಗ ಬಿಟ್ಟು ಸಾಯ್ಬಾರ್ದು ಬಿಟ್ಟಾರೆ ನೋಡಿ ಸರ್ ಭಾಳ.
ಹ್ಞೂ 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 ಹ್ಞೂ
ಅವರ ಸ್ವಚ್ಛ ಸುಣ್ಣಾಗಿ ಅವ್ರು ಬೇಡ ಬೇಡ ಅಂತಂದೇಳಿ ತಗೊಳೋದ ಬಿಟ್ಬಿಟ್ರು.
ಹ್ಞೂ ಅಲ್ಲ ಆಯ್ತು, ಇವಾಗ ಮೊದಲು ನಾವು ಸುದ್ದಿ ಮಾಡೋಕ್ಕಿಂತ ಮುಂಚೆ ಮನೆ ಹತ್ರ ಬಂದು ಜಗಳ ಮಾಡಿ ದುಡ್ಡು ಇಸ್ಕೊಂಡು ಹೋಗ್ತಿದ್ರು, ಈಗೇನು ಮಾಡಲ್ಲ
ಹ್ಞೂ ಸರ್, ನೋ ಸಾಕಷ್ಟು ಆಗ್ಯಾವ ಸರ್ ಇವು, ಸಾಕಷ್ಟು ಸಾಕು. ಇಲ್ಲಿ ಇಲ್ಲಿ ಕೆಲಸ ಮಾಡಕ್ಕೆ ಹೋದ್ರೆ ಅಲ್ಲಿ ಕೆಲಸ ಮಾಡೋದು ಬಿಟ್ಟು ఏంటి ಫೋನ್ ಮಾಡೋದು, ಬಂದಾರ ಸಂಘದವ್ರು ಅಂತ ನಾನು ಕೆಲಸ ಬಿಡೋದು, ಇಲ್ಲಿ ಬರೋದು.
ಈ ಇವಾಗ ಹಾಂ ಹಾಂ ಹಾಂ.
ಅಲ್ಲಿ ಕೆಲಸ ಎಷ್ಟು, ಇಲ್ಲಿ ಕೆಲಸ ಎಷ್ಟು, ಇಷ್ಟು ಜೀವನ ಹಿಂಸೆ ಕೊಟ್ಬಿಡೋರು.
ಹ್ಞೂ ಈಗೇನು ತೊಂದರೆ ಕೊಡಲ್ಲ ಆ ಥರ?
ಏನು ಸರ್?
ಈಗೇನು ಆ ಥರ ತೊಂದರೆ ಕೊಡಲ್ಲ ಅವರು?
ಇಲ್ಲ ಸರ್, ದೇವರಣೆ ಬ ಗಾಡ್ ಪ್ರಾಮಿಸಾಗಿಲ್ಲ ಅಷ್ಟೊಂದು.
ಅದು ಕೊಟ್ಟರೆ ಇಸ್ಕೊಂಡು ಹೋಗ್ತಾರೆ.
ಹೌದು ಸರ್, ಇಲ್ಲದ ಸುಮ್ಮನೆ ಹೋಗ್ತಾ ಇರ್ತಾರೆ
ಹ್ಞೂ ಹಂಗಾರೆ ಬುದ್ಧಿ ಕಲ್ತರ ಹಂಗಾರೆ ಅವರು, ಇಷ್ಟು ದಿನ ಸುಲಿಗೆ ಮಾಡಿದ್ದು ಸಾಕು ಅಂತ.
ನೋಡಿ ಸರ್. ಎಂಬತ್ತು ಪರ್ಸೆಂಟ್ ಕಲ್ತಾರೆ ನೋಡಿ ಸರ್.
ಎಂಬತ್ತು ಪರ್ಸೆಂಟ್ ಕಟ್ತಾ ಇಲ್ವಾ?
ಅಲ್ಲ, ಎಂಬತ್ತು ಪರ್ಸೆಂಟ್ ಬುದ್ಧಿ ಕಲ್ತಾರ ಅವ್ರ.
ಹಾಂ, ಬುದ್ಧಿ ಕಲ್ತಿದ್ದಾರಾ?
ಹಾಂ ಸರ್, ಅವ್ರು ಇಲ್ಲಿದ್ರು ಪ್ರೇ ಅವ್ರ ಟಾರ್ಚರ್ಗೆ ಯಾ ಭಾರಿ ಕಷ್ಟ.
ಯಾರೋ ದೊಡ್ಡ ಆಫೀಸರೆಲ್ಲ ಕರ್ಕೊಂಬಂದು ಜಗಳ ಮಾಡಿಸ್ತಾರಂತಲ್ಲ, ದೊಡ್ಡ ದೊಡ್ಡ ಆಫೀಸರ್ನ ಕರ್ಕೊಂಬಂದು ಜಗಳ ಮಾಡಿಸ್ತಾರಂತಲ್ಲ.
ಹ್ಞೂ ಸರ್, ಎಲ್ಲ ಆಗಿ ಹೋಗೈತೆ, ಎಲ್ಲ ಜಗಳ ಎಲ್ಲ ಆಗ್ಯಾವು, ಎಲ್ಲ ಮುಗ್ದೈತಿ, ಬೇಜಾರಾಗಿ.
ಈಗ ಯಾರು ಬರಲ್ಲ, ಈಗ ಯಾರು ಬರಲ್ಲ.
ಇಲ್ಲ ಸರ್, ಬರ್ತಾರೆ ಅವರ ಪ್ರತಿನಿಧಿ ಒಬ್ರು ಬರ್ತಾರೆ, ವಾರ ಕಟ್ರಿ ಸರ್ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಕಟ್ತೀವಿ, ಇದ್ರು ಕಟ್ಟೋದು, ಇಲ್ಲದ್ರು ಮುಂದೆ ಹೋಗಿ ಇಲ್ಲ ಅಂತ ಹೇಳೋದು, ಹೋಗ್ತಾರೆ ಅವ್ರು.
ಹ್ಞೂ ಫಸ್ಟು ಹಾಂ, ಆರ್ ಬಿ ಐ ಲೈಸೆನ್ಸ್ ಕೇಳಿ, ಪಿ ಆರ್ ಕೆ ಬಾಂಡ್ ಎಲ್ಲಿದೆ ಅಂತ ಕೇಳಿ, ಉಳಿತಾಯದ್ದು ಬುಕ್ ಕೊಡು ಅಂತ ಕೇಳಿ.
ಒಂದು ತಿಂಗ್ಳ್ದಾಗ ಒಂದು ಮೂರು ಸಲ ಕಟ್ಬೋದು, ಎರಡು ಸಲ. ಸರ್ ನಮಗೆ ಅದೆಲ್ಲ ಬೇಕಲ್ಲ. ಅವರು ರೂಲ್ಸ್ ಏನು government rules, R B I regulations, ವಾರಕ್ಕೆ ಒಂದು ಸಲ ಕಟ್ಟೋಕೆ ಏನಾರು ಐತೆ, ಎದ್ರಾಗಾರ ಐತನ ಅಂತ ಕೇಳಿ.
ಹಾಂ, ಅದನ್ನೇ ಅದನ್ನೇ ಕೇಳಿ, ಅದನ್ನೇ ಕೇಳಬೇಕು ಮತ್ತೆ.
ಏನು ತಿಂಗ್ಳಿಗೆ ಒಂದು ಸಲ ನೀನು ಕಟ್ತೀವಿ, ಮತ್ತು ಪಾಸ್ಬುಕ್ ನಿಮ್ಗೆ ಹತ್ತು ಜನ ಸೇರಿಸಿ ಪಾಸ್ಬುಕ್ಕ ಮಾಡಿರ್ತೀರಿ, ಸಪ್ರೇಟ್ ಯಾರು ಪಾಸ್ಬುಕ್ ಐತೆ ನಿಮ್ಗೆ ಕೊಟ್ಟಿರೋದು ಅಂತ ಕೇಳಿ.
ಹ್ಞೂ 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 ಹ್ಞೂ
ಎಲ್ಲ ಈಗ ಆರ್ ಬಿ ಐ ರೂಲ್ಸ್ ಅವ್ರದ್ದು ಯಾವುದು ಫಲಾನ ಮಾಡಂಗಿಲ್ಲ.
ಹ್ಞೂ
ನಾವು ಹೇಳಿದ್ವಿ ತಿಂಗ್ಳಿಗೆ ಒಂದು ಸಲ ನೀವು ಎಲ್ಲಿ ಐತ್ರಿ ಆ ಬ್ಯಾಂಕಿಗೆ ಕಟ್ತೀವಿ, ಪಾಸ್ಬುಕ್ಕನ್ನು ಒರಿಜಿನಲ್ ಪಾಸ್ಬುಕ್ಕ ಅಕೌಂಟ್ ಕೊಟ್ಬಿಡ್ರಿ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಏನು ಪ್ರೆಷರ್ ಅಂತ ಮಾಡಲ್ಲ ಸರ್, ಕೊಟ್ಟಾಗ ಇಸ್ಕೊಂತಾರೆ, ಇಲ್ಲಿ ಹೋಗ್ತಾರೆ.
ಹೋಗ್ತಾ ಇರ್ತಾರೆ. ಮತ್ತೆ ಕೆಲವು ಹೆಂಗಸರೆಲ್ಲ ಫೋನ್ ಮಾಡಿ ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರಲ್ಲ, ಯಾಕೆ, ಏನಾಗಿದೆ ಅವ್ರಿಗೆ?
ಹೌದು ಸರ್. ಅವು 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 ಮತ್ತೆ ಹೇಳ್ದ್ನಲ್ಲ ಸರ್, ಅವರೆಲ್ಲ ಈ ಲೈ ಏ ಚಮಚಗಳು ಇರ್ತಾರೆ ಅವ್ರು, ಚಮಚ ಏನಾದ್ರು ಸ್ವಲ್ಪ ಸಹಾಯ ಮಾಡಿರ್ತಾರೆ, ಮತ್ತು ಹೇಳಕ್ಕೆ ಬಂದಿರೋದು ಏನೈತಿ ಜೀವನ.
ಹಾಂ ಹ್ಞೂ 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 ಹ್ಞೂ
ಈಗ ಒಂಬತ್ತು ಜನದಾಗ ಒಬ್ರು ಇದ್ದೇ ಇರ್ತಾರೆ ಆ ಥರ, ಎಲ್ಲರ ಇರೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಈಗ ಹತ್ತರಲ್ಲಿ ಏಳು ಜನ ಕರೆಕ್ಟ್ ಇರ್ತಾರೆ, ಮೂರು ಜನನ ಮತ್ತೆ ಮಾತಾಡೋದು
ಹ್ಞೂ ಹ್ಞೂ
ಆ ಥರ ಇರುತ್ತೆ ಸರ್. ಅದಾಗ ಮತ್ತೆ ಮೂರು ಜನ ನಿಮಗೆ ಹೇಳ್ತಾರೆ ನೋಡಿ ಈ ಟೈಪ್
ಓ ಓ ಅಲ್ಲ, ಅವ್ರಿಗೆಲ್ಲ ಅವ್ರಿಗೆಲ್ಲ ನಾವು ಬಗ್ಗಲ್ಲ, ಎದುರಲ್ಲ ಬಿಡಿ.
ಎಲ್ಲ ಕೇಳ್ತಾ ಇರ್ತೀವಿ ಸರ್ wrightnews. ಅಲ್ಲ ಸರ್, ನೀವೆಲ್ಲ ಒಳ್ಳೆ ಮತ್ತೆ ಎದುರಂಥ ಕೆಲಸ ಇಲ್ಲ ಸರ್ ನಿಮ್ಮ ತಾಗ.
ಹ್ಞೂ
ನೀವು ಮಾಡೋದು ಒಳ್ಳೆ ಕೆಲಸಕ್ಕೆ ಯಾ ಎದುರಂಥ ಅವಶ್ಯಕತೆನೇ ಇಲ್ಲ ನಿಮ್ಗೆ.
ನಾವು ದಾಖಲೆ ಕೊಡಿ ಅಂತಿದ್ವಿ, ದಾಖಲೆಗಳು ಯಾರೂ ಕೊಡ್ತಾ ಇಲ್ಲ, ಏನು ಮಾಡೋದು ಯಜಮಾನ್ರೆ?
ಹೌದು ಸರ್, ಹೌದು. ಏನೈತೆ ಅಂತ ಕೊಡ್ತಾರೆ ಸರ್ ದಾಖಲೆ ಕೊಡಕ್ಕೆ? ಹಂಗೆ ಎಲ್ಲ ಬಾಯಿ ಮಾತಿಲ್ಲೇ ಬಾಯ್ ಮಾತಾಡ್ಕೊಂತ ಹೊಂಟು ಬಿಡೋದ ಇದು, ನಿಜವಾದ ಲೆಕ್ಕನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ನಿಮ್ಗೆ ಯಾವಾಗಲೂ ಸಪೋರ್ಟ್ ಆಗಿರ್ತೀವಿ ಸರ್. ನಾವು ಒಳ್ಳೆದಕ್ಕೆ ಯಾವತ್ತಿಗೆ ಬೆಲೆನೇ ನಮ್ಮದು.
ಆಯ್ತು ಯಜಮಾನ್ರೆ, ಸರಿ, ಆಯಿತು, ಸರಿ. ಹ್ಞೂ, thank you ಯಜಮಾನ್. ನಿಮ್ಮ ಹೆಸರು?
ಓಕೆ ಸರ್, Thanks. Venugopal ಅಂತ.
ವೇಣುಗೋಪಾಲು, ವಿಜಯನಗರ ಜಿಲ್ಲೆ.
ಹ್ಞೂ ಹೌದು ಸರ್.
ಹ್ಞೂ, ಆಯ್ತು ಯಜಮಾನ್ರೆ, ನಾವು ಕಾರ್ಯಕ್ರಮ ಮುಂದುವರ್ಸೋಣವಾ ಹಂಗಾರೆ?
ಹೌದು ಸರ್, ಮಾಡಿ ಸರ್, ದಯಮಾಡಿ. ಮೊನ್ನೆ ನೋಡಿ ದಿವಸ ಈ ಸ್ಟಾಪ್ ಮಾಡಿಬಿಟ್ಟು wrightnews ನಿಂದ್ರದು ಅಂತಂದು ಸ್ಟಾಪ್ ಮಾಡಲ ಅಂತ ನಾನು ನಿನ್ನೆ ನೋಡಿದೆ ನಿಮ್ಮ ಇದರಲ್ಲಿ, ನೀವು ಯಾಕೆ ನಿಂದ್ರಿಸಿ ಸರ್ ಅಂತ ಕೇಳಿ ನಾನು ಮನಸ್ಸಿನಲ್ಲಿ ಅಂದೆ.
ಹಾಂ ಹಾಂ
ನಿಂದ್ರಂಥ ಅವಶ್ಯಕತೆ ಏನೈತಿ? ಒಳ್ಳೇದು ಮಾಡಿದ್ರೆ ಅದು ತಪ್ಪದು. ಯಾವ ಸರ್, ಪಬ್ಲಿಕ್ ವರ್ಕ್ ಯಾವಾಗಾದ್ರೂ ಮಾಡ್ಬೋದು, ಒಳ್ಳೆ ಕೆಲಸ.
ಹಾಂ, ಸರಿ ಯಜಮಾನ್ರೆ, ಆಯಿತು. ಹ್ಞೂ ಹ್ಞೂ ಆಯ್ತು.
ನೀವು ಬಂದ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ ಸರ್, ನಾನು ಹೇಳ್ತೀನಿ ನೋಡಿ, ನ್ಯಾಯವಾಗಿ ಇದ್ದದ್ದು.
ಹ್ಞೂ, ಆಯಿತು, ಸರಿ ಯಜಮಾನ್ರೆ, thank you. ಆಯ್ತು, ನಿಮ್ಗಳಿಗೋಸ್ಕರ ಬಡವರಿಗೋಸ್ಕರ ಮುಂದುವರಿಸ್ತೀನಿ ಬಿಡಿ.
ಹ್ಞೂ
ಹ್ಞೂ,
ಹ್ಞೂ ಸರ್, ಅವ್ರಿಗೆ ಸಿಗಲಿ ಸರ್, ನಮ್ಕಿನ್ನ ಅವ್ರಿಗೆ ಒಳ್ಳೇದಾಗ್ಬೇಕು ಅಷ್ಟೇ.
ಆಯಿತು, ಸರಿ ಸರಿ, ಓಕೆ. ಹ್ಞೂ,
ನೀವೇನು ಹೆದ್ರಬೇಡಿ ಸರ್, ಬೇಕಾದ್ದು ಮಾಡಿ ಸರ್ news. ನಮ್ಮದು ಬಾ ನಮ್ದು ಯಾವಾಗಲೂ ಸಪೋರ್ಟ್ ಇರ್ತದೆ ಸರ್.
ಸರಿ, ಓಕೆ ಯಜಮಾನ್ರೆ. ಹಾಂ.